Hello, hi friends, welcome back to my channel Bhagya Simple Life. ಇವತ್ತಿನ ವಿಡಿಯೋ ನಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಅದ್ ನೋಡ್ರಿ. ಇವತ್ತು ನಾವು ನಮ್ಮ ಸಮೂಹ ಸಂಪನ್ಮೂಲ ಕೇಂದ್ರವಾದಂಥ ಬೀಗುಡಿ ಶಾಲೆಗೆ ನಾವು ಹೋಗ್ತಾ ಇದೀವಿ ರೀ. ಅಲ್ಲಿ ಕ್ಲಸ್ಟರ್ ಮಟ್ಟದ F L N Kalika Habba ಕಾರ್ಯಕ್ರಮ ಐತ್ರಿ. ಹೀಗಾಗಿ ನಾವು ನಮ್ಮ ಮಕ್ಕಳನ್ನ ಕರ್ಕೊಂಡು ಅಲ್ಲಿ ಹೋಗ್ತಾ ಇದೀವಿ. ತುಂಬ ತುಂಬಾನೇ ವಿಭಿನ್ನವಾದ ಕಾರ್ಯಕ್ರಮ ಹಾಗೂ ಚಟುವಟಿಕೆ ಯುಕ್ತವಾದಂತಹ ಕಾರ್ಯಕ್ರಮ. ಅಷ್ಟೇ ಅಲ್ಲದೆ ಯಾವೆಲ್ಲ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿತಾರ ಅವರಿಗೆಲ್ಲ ಒಂದು ಉತ್ತೇಜನ ಕೊಡುವಂಥ ಕಾರ್ಯಕ್ರಮ ಅಂತ ಹೇಳಿ ಕರಿಬೋದು ನೋಡ್ರಿ. ಹೀಗಾಗಿ ನಾವು ಕೂಡ ನಮ್ಮ ಶಾಲೆಯ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದೀವಿ ರೀ. ಅಲ್ಲಿ ಏನೇನು ಮಾಡ್ಯಾರ ಅನ್ನೋದನ್ನು ನಾವು ನೋಡ್ಕೊಂಡು ಬರೋರ್ರಿ. ಅದೇ ರೀತಿ ಕನಿಷ್ಠ ಒಂದು ಮೂರರಿಂದ ನಾಲ್ಕು ದಿನಗಳ ಕಾಲ ನಮ್ಮ ಗುಡಿಯ ಕ್ಲಸ್ಟರ್ನ ಶಿಕ್ಷಕರು, ಅದರಲ್ಲೂ ಸಂಪನ್ಮೂಲ ವ್ಯಕ್ತಿಗಳು ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡ್ಯಾರ್ರಿ. ಅವ್ರು ಏನೇನು ಮಾಡ್ಯಾರ ಅಂತೇಳಿ ನೋಡ್ಕೊಂಬರೋಣ್ರಿ. ನೀವು ಕೂಡ ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಶೇರ್ ಹಾಗೂ ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಜಾಯ್ನ್ ಆಗಿರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವಾಗ ಎಲ್ಲಿನೂ ತಡ ಮಾಡದೆ ನಾವು ಆ, ನಮ್ಮ ಕಲಿಕಾ ಹಬ್ಬದ ಕಾರ್ಯಕ್ರಮವನ್ನು ನೋಡ್ಕೊಂಬರೋಣ ಬರ್ರಿ.
ನೀವು ಇಲ್ಲಿ ನೋಡ್ತಾ ಇರ್ಬೋದು ರೀ, ಲೇಜಿಮ್ ಮೂಲಕ ಕುಂಭವನ್ನು ಹೊತ್ಕೊಂಡು ಹಾಗೂ ಆರತಿಯನ್ನು ಹಿಡ್ಕೊಂಡು ವಿಭಿನ್ನ ರೀತಿಯ ಮೆರವಣಿಗೆ ಮೂಲಕ ನಾವು ಸ್ಕೂಲ್ ಕಡೆಗೆ ಹೋಗ್ತಾ ಇದೀವಿ ರೀ. ಕಲಿಕಾ ಹಬ್ಬವನ್ನು ಆಚರಿಸ್ಬೇಕಂತ ಹೇಳಿ ಸಾಕಷ್ಟು ಅತಿಥಿಗಳು ಕೂಡ ಆಗಮಿಸಿದ್ದರು ರೀ. ವಿಭಿನ್ನ ರೀತಿಯ ಒಂದು ಹಬ್ಬ ನೋಡ್ರಿ ಇದು. ಇದು ಶಿಕ್ಷಣ ಕ್ಷೇತ್ರದಲ್ಲಿರುವಂಥ ಒಂದು ಅದ್ಭುತ ಹಬ್ಬ ಅಂತ ಹೇಳಿದ್ರು ತಪ್ಪಾಗಂಗಿಲ್ಲ ನೋಡ್ರಿ. ಮಕ್ಕಳು ನೋಡ್ರಿ ಎಷ್ಟು ಖುಷಿ ಖುಷಿಯಾಗಿ ವಿಭಿನ್ನ ರೀತಿಯಿಂದ ರೆಡಿಯಾಗಿ ತುಂಬಾ ಸಂತೋಷದಿಂದ ಕಲಿಕಾ ಹಬ್ಬವನ್ನು ಪ್ರಾರಂಭ ಮಾಡಿದ್ವಿ ನೋಡ್ರಿ ನಾವು. ನಮ್ಮ ಶಿಕ್ಷಕರು ಹಾಗೂ ಎಲ್ಲ ಮಕ್ಕಳೊಂದಿಗೆ ನಾವು ಕಾರ್ಯಕ್ರಮದ ಆವರಣದತ್ತ ಬರ್ತಾ ಇದೀವಿ ನೋಡ್ರಿ. ಈಗ ಕಾರ್ಯಕ್ರಮನೂ ಕೂಡ ಸ್ಟಾರ್ಟ್ ಆಗ್ತದೆ.
ನಿನಗೆ ಏನಿಂತ ಮಮಕಾರ, ಕಣ್ಣೀರ ವರಸ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗು, ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಕಂಠಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಪಡೆದ ಸಂದೇಶ. ರೇ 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 ಬಜರಂಗಿ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ.
ಮಹಾರಾಜ್ ಎನ್ನುವ ವಿದ್ಯಾರ್ಥಿಯಿಂದ ಪ್ರಾರ್ಥನೆ ಗೀತೆಯನ್ನು ಕೂಡ ಹಾಡಿಸಲಾಯಿತು. ಅದ್ಭುತವಾಗಿ ಹಾಡು ಹಾಡಿದರು ನೋಡ್ರಿ ನೀವು. ಕ ಕನ್ನಡ ಶಾಲೆಯಲ್ಲಿ ಕೂಡ ಇಂತಹ ಪ್ರತಿಭೆಗಳು ಅಲ್ಲೇ ಮುದುರ್ಕೊಂಡು ಹೋಗುವ ಸಾಧ್ಯತೆಗಳು ಬಹಳ ಅದಾವು. ಆದರೂ ಕೂಡ ನಮ್ಮ ಕೈಲಾದಷ್ಟು ಪ್ರಯತ್ನವನ್ನು ನಮ್ಮ ಶಿಕ್ಷಕ ತಂಡದವರು ಮಾಡ್ತಾ ಇರ್ತಾರೆ ರೀ. ಈ ರೀತಿಯ ಪ್ರತಿಭೆಗಳನ್ನು ನಾವು ಬಹಳಷ್ಟು ಹೆದಕಿ ಹೆದಕಿ ತೆಗಿತಿರ್ತೀವಿ, ಆದ್ರೆ ಕೊನೆವರೆಗೂ ಹೋಗ್ತಾರೋ ಇಲ್ಲೋ ಅನ್ನೋದಂಥ ಒಂದು ಪ್ರಶ್ನೆಯನ್ನು ನಮ್ಗೆ ಕಾಡ್ತಾನೆ ಇರ್ತದೆ ರೀ. ಇವಾಗ ನೋಡ್ರಿ ಕಲಿಕಾ ಹಬ್ಬ ಸ್ಟಾರ್ಟ್ ಆಯ್ತು ನೋಡ್ರಿ. ಅತಿಥಿಗಳು ಕೂಡ ಸಾಕ ಆಗಮಿಸಿದ್ದರು. ಅವರು Kalika Habba ಎನ್ನುವಂಥ ಒಂದು ಸುರುಳಿಯನ್ನು ಕೂಡ ಬಿಡುಗಡೆ ಮಾಡಿದ್ರು ನೋಡ್ರಿ. ಅತಿಥಿಗಳಾದಂಥ ಶಿವಪ್ರಸಾದ್ ಕರ್ದಳ್ಳಿ ಸರ್ ಆಗಿರ್ಬೋದು, ಸಿದ್ದರಾಮಪ್ಪ ಸರ್ ಬಂದಿದ್ದರು ರೀ. ಆಮೇಲೆ T L C Padma Padmanabh sir ಕೂಡ ಆಗಮಿಸಿದ್ದರು ರೀ. ನಾ ಬೀಗುಡಿ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಹುಸೇನ್ ಬಾಷಾ ಸರು ಕೂಡ ಆಗಮಿಸಿದರು. ನಮ್ಮ ಕ್ಲಸ್ಟರ್ನ ಸಿ ಆರ್ ಪಿ ಅವರಾದಂಥ ಲಕ್ಷ್ಮೀ ಮೇಡಮ್ ಅವರು ಕೂಡ ಇದ್ದರು ನೋಡ್ರಿ. ಹಾಗೂ ಎಲ್ಲ ಅತಿಥಿಗಳಿಗೂ ಕೂಡ ಕಲಿಕಾ ಹಬ್ಬದ ಹೂಗುಚ್ಛಗಳಿಂದ ಸ್ವಾಗತವನ್ನು ಕೂಡ ಮಾಡಲಾಯ್ತು ನೋಡ್ರಿ.
ರಿಸಲ್ಟ್ ಕೂಡ ಇಂಪ್ರೂವ್ಮೆಂಟ್ ತರೋ ಒಂದು ಉದ್ದೇಶ ಆರಂಭದಿಂದ, ಅಂದರೆ ಜೂನಿಂದಾನೇ, ಜುಲೈಯಿಂದಾನೇ ಇಲ್ಲಿವರೆಗೂ F L N ಕಾರ್ಯ ಕಾರ್ಯಚಟುವಟಿಕೆಗಳನ್ನು ನಮ್ಮ ಬೋಧನಾ ಪ್ರಕ್ರಿಯೆಯಲ್ಲಿ ಪಠ್ಯದೊಂದಿಗೆ.
ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ಸಹ ಶಿಕ್ಷಕರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಸಹಾಯ ಸಲ್ಲಿರ್ತಕ್ಕಂಥ ಸಲ್ಲಿಸಿರ್ತಕ್ಕಂಥ ಎಲ್ಲ ಮಾನ್ಯರೇ, ಟೂಲ್ಸ್ ಆ್ಯಂಡ್ ಟೆಕ್ನಿಕ್ಸ್ ಅಂತ ಇರ್ತದೆ. ಅದೇ ನಾವು F L N ಅನ್ನ ಸಾಧನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಫೋಕಸ್ ಮಾಡ್ತಾ ಇದ್ದೀವಿ, ಸಮಾಜಕ್ಕೆ ತೋರಿಸ್ತಾ ಇದ್ದೀವಿ, ಆಡಳಿತಕ್ಕೆ ತೋರಿಸ್ತಾ ಇದ್ದೀವಿ. ಮಾತಾಡಬಾರ್ದು. ಕಲಿಕೆ ಅಂತಕ್ಕಂಥದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ಪರಿಕಲ್ಪನೆ.
ಭಾಳಷ್ಟು ಆಡಳಿತಾತ್ಮಕ ಜ್ಞಾನ ಸರ್ ಹತ್ರ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕರ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಭಾಳ ಒತ್ತಡ ಇದ್ದರೂ ಕೂಡ ಸರ್, ನಮ್ಮ ಶಿವಪ್ರಸಾದ್ ಸರ್ ಅವರು ಫೋನ್ ಮಾಡಿ ಕೇಳಿದಾಗ ಬಿ ಆರ್ ಸಿ.
F L ಎನ್ಗೆ ಒಳಪಟ್ಟು ಶಾಲಾ ಹಂತದಲ್ಲಿ ಚಟುವಟಿಕೆ ಮೂಲಕ ಪ್ರಗತಿ ಸಾಧಿಸಿರುವ ಹಾಗೂ ಸಾಧಿಸುತ್ತಿರುವ ಮಕ್ಕಳು F L N ಮಕ್ಕಳು. ಅವರನ್ನು ಇಲ್ಲಿ ಚಟುವಟಿಕೆಯಲ್ಲಿ ಭಾಗವಹಿಸುವುದರ ಮೂಲಕ ಉತ್ತೇಜನವನ್ನು ಕೊಡುವುದು ಹಾಗೂ ಭಾಗವಹಿಸಿದ ಮಕ್ಕಳಿಗೆ ಫಸ್ಟ್, ಸೆಕೆಂಡ್, ಥರ್ಡ್ ಅನ್ನುವಂಥ ಒಂದು ಪ್ರಶಸ್ತಿ ಪತ್ರವನ್ನು ಕೂಡ ನೀಡಲಾಗ್ತದೆ ನೋಡ್ರಿ.
ಉತ್ತರ ಹೇಳ್ತೀರಿ? ಇಪ್ಪತ್ತು ಭಾಗಿಲೆ ನಾಲ್ಕು ಎಷ್ಟಾಗತ್ತ? ನಾನು ಉತ್ತರ ಕೇಳಿದೆ. ಇಪ್ಪತ್ತು ಭಾಗಿಲೆ ಎಷ್ಟು ಉತ್ತರ ಹೇಳ್ರಿ? ಐದು, ಹೌದಿಲ್ಲ?
ಹ್ಞೂ.
ಇದ್ರಲ್ಲೇ ನಿಮ್ಗೆ ಉಳಿದರಿಗೆ ಗೊತ್ತಾಗ್ಲಿಲ್ಲಲ್ಲ, ಆನ್ಸರ್ ಗೊತ್ತಾಗ್ಲಿಲ್ಲ. ಇಪ್ಪತ್ತು ಭಾಗಿಲೆ ನಾಲ್ಕು ಅಂದ್ರೆ ಇದ್ರಲ್ಲಿ ನಾ ಮಾಡಿ ತೋರಿಸ್ತೀನಿ ಲೆಕ್ಕ ಹೆಂಗ್ ಮಾಡ್ಬೇಕು ಅಂತ, ಓಕೆನಾ? ಇಲ್ಲ ನೋಡ್ರಿ, ಇಪ್ಪತ್ತಾದಲ್ಲ, ಇದು ಭಾಜ್ಯ ಅಂತ ಕರಿತೀವಿ ನಾವು. ಏನಿದು ಭಾಜ್ಯ, ಹೌದಾ? ಈಗ ನಾವೇನ್ ಮಾಡ್ತೀವಿ ಗೊತ್ತಾ? ಇದು ಭಾಜಕ. ಹಾ, ಇಪ್ಪತ್ತು ಇಪ್ಪತ್ತೇನು ಭಾಜ್ಯ, ನಾಲ್ಕು ಭಾಜಕ, ಹೌದಾ? ಯಾವ ಸಂಖ್ಯೆಗೆ ಭಾಗಿಸ್ತೀವಿ ಅದು ಭಾಜ್ಯ, ಯಾವ ಸಂಖ್ಯೆಯಿಂದ ಭಾಗಿಸ್ತೀವಿ ಅದು ಭಾಜಕ, ಗೊತ್ತಾಯ್ತಾ? ನೋಡ್ರಿ, ಇಪ್ಪತ್ತಾದಲ್ಲ, ನಾನು ಇಪ್ಪತ್ತು ಇಲ್ಲಿ ಸ್ಟ್ರಾಗಳನ್ನ ತಗೋತೀನಿ. ನೀವೇ ಮಾಡ್ತೀರಿ? ನಿಮ್ ಕೈಯಿಂದ ಮಾಡಿಸ್ಲಿ ಬಾ ಮತ್ತೆ ಇಪ್ಪತ್ತು ಸ್ಟ್ರಾ ಕೊಡ್ತೀನಿ ನಿಮ್ಗೆ ಇದರಲ್ಲಿ. ಎಣಿಸ್ಕೊಳ್ಳಿ. ಗಳನ್ನ ಹಂಚ್ ಸಮನಾಗಿ ಹಂಚ್ಕೊಂತ ಹೋಗ್ಬೇಕು. ಇಲ್ಲಿ ಕಪ್ಸ್ ಅದಾವಲ್ಲ, ಆ ನಾಲ್ಕು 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 ಅಂತೇಳಿ ಕಪ್ಪಿಗೆ ಸ್ಟ್ರಾಗಳನ್ನ ಸಮನಾಗಿ ಹಂಚ್ಬೇಕು. ಆ ಕಪ್ಪಿಗೆ ಓಕೆ ಆಯ್ತಾ? ಖಾಲಿ ಆಯ್ತಾ? ಎಷ್ಟು ಕಪ್ಪಿಗೆ ನಾವು ಸಮನಾಗಿ ಚಿಕ್ಕಿ ಮಾಡೋಣ. ಎಷ್ಟು ಕಪ್ಪದವ? ಐದು ಅಲ್ಲ? ಗೊತ್ತಾಯ್ತಾ? ಎಷ್ಟು ಬಂತು ಉತ್ತರ? ಐದು ಅಲ್ಲ? ಇಪ್ಪತ್ತು ಭಾಗಿಲೆ ನಾಲ್ಕು ಎಷ್ಟು? ಐದು. ಐದು ಬಂತಲ್ಲ, ಅದು ಏನ್ ಗೊತ್ತಾ? ಅದಕ್ಕೆ ಏನಂತ ಕರಿತೀವಿ? ಭಾಗಲಬ್ಧ. ಏನಂತೀವಿ ಅದಕ್ಕೆ? ಇಷ್ಟು ಆದ್ಮೇಲೆ ಏನಾದ್ರು ಉಳಿತಾ? ಇಲ್ಲ. ಏನು ಉಳಿದಿಲ್ಲ ಅಂದ್ರ ಅದು ಸೊನ್ನೆ. ಅಂದ್ರೆ ಲಾಸ್ಟಿಗೆ ಏನ್ ಉಳಿತೈತಲ್ಲ, ಏನು ಅದನ್ನ ನಾವ್ ಏನಂತ ಕರಿತೀವಿ? ಶೇಷ ಅಂತ ಕರಿತೀವಿ. ಗೊತ್ತಾಯ್ತಾ? ನೆಕ್ಸ್ಟ್ ಯಾರು ಮಾಡ್ತೀರಿ ಈಗ?
ಆರನೇ ಒಂದು, ನಾಲ್ಕನೇ ಮೂರು, ಐದನೇ ಎರಡು, ಎರಡನೇ ಒಂದು, ನಾಲ್ಕನೇ ಎರಡು, ಮೂರನೇ ಒಂದು.
बैठो पीछे बैठो पीछे.
ಫಸ್ಟ್ನೇದ್ರಲ್ಲಿ ಏನ್ ಮಾತಾಡ್ತಿರ್ಬೋದು? ನೀನೇ ಕತೆ ತಿಳ್ಕೊ. ನಿಮ್ ಕ್ಲಾಸ್ನಾಗ ಚಿತ್ರ ನೋಡು, ಈ ಚಿತ್ರ ನೋಡು, ಈ ಚಿತ್ರ ನೋಡಿ ನೀನೇ ಕತೆ.
ಕಾವೇರಿ ಮೇಡಮ್ ಅಂಥೇಳಿ ಇವರು ಕೂಡ ಕತೆ ಚಿತ್ರ ನೋಡಿ ಕತೆ ಹೇಳು ಹಾಗೂ ಚಿತ್ರಕ್ಕೆ ಸೂಕ್ತವಾದಂತಹ ಕಥಾಭಾಗವನ್ನು ಜೋಡಿಸು ಹಾಗೂ ಒಂದು ಉತ್ತಮವಾದ ಶೀರ್ಷಿಕೆಯನ್ನು ನೀಡುವ ಹಲವಾರು ಚಟುವಟಿಕೆಗಳನ್ನು ಆಯೋಜನೆ ಮಾಡಿದ್ರಿ. ಆ ಚಟುವಟಿಕೆಗಳನ್ನು ಮಕ್ಕಳಿಂದ ಮಾಡ್ಸಕತ್ತಾರ ನೋಡ್ರಿ. ಮಕ್ಕಳು ಕತೆ ಹೇಳುವವರೆಗೂ ಬಿಡಲೇ ಇಲ್ಲ ಇವರು. ಮಗು ದ ಕೊನೆಗೂ ಒಂದು ಕತೆಯನ್ನು ಕಟ್ಟಿ ತುಂಬಾ ಅದ್ಭುತವಾಗಿ ಹೇಳಿದಳು ನೋಡ್ರಿ. ಶೋಭಾ ಮೇಡಮ್ ಅವರು ಸಂಪೂರ್ಣವಾಗಿ ಎಲ್ಲ ಚಟುವಟಿಕೆಗಳನ್ನು ಮಾಡಿದಂಥ ವಿದ್ಯಾರ್ಥಿಗಳನ್ನು ಪ್ರಥಮ, ದ್ವಿತೀಯ, ತೃತೀಯ ಎನ್ನುವ ಬಹುಮಾನಕ್ಕಾಗಿ ಆಯ್ಕೆಯನ್ನು ಕೂಡ ಮಾಡಿದರು ನೋಡ್ರಿ.
ಈ ತರ ಚಿತ್ರ
ಮೊಲ ಮತ್ತು ಆಮೆಗೆ ಸ್ಪರ್ಧೆ ಸೇರಿಸ್ತಾರೆ. ಅವು ಇಬ್ಬರು ಅದೇ ಸ್ಪರ್ಧೆದಲ್ಲಿ ಎಳ್ಕೊಂಡು ಎಳ್ಕೊಂಡು ಹೋಗ್ತದ್ರಿ. ಆಮೇಲೆ ಮತ್ತೆ ರೀ ಮೊಲ ರೀ ನೋಡ್ತದ್ರಿ, ಕಂಡರಾಗ್ಯದ್ರಿ, ಅಲ್ಲೇ ಮಕ್ಕೋತ್ರಿ. ಮತ್ತೆ ಅದು ಕೆಳ್ಕೊಂಡ್ ಕೆಳ್ಕೊಂಡ್ ಹೋಗಿ ಮುಟ್ಟತ್ರಿ.
ಹೌದು, ಇಲ್ಲಿ ಯಾರು ಗೆದ್ರು?
ಆಮೇಲೆ
ಆಮೆ ಗೆತ್ತು. ಹಾಗಾದ್ರೆ ಈ ಕ- ಈ ಕಥೆಯಿಂದ ನಮಗೆ ಏನ್ ತಿಳಿದು ಬರ್ತದ?
ಮಿಸ್ಸಿಗೆ ನಮಗೆ ಜಂಬ ಇರ್ತದೆ.
ಜಂಬ ಇದೆ. Very good.
Good, clap ಹಾಕ್ರಿ.
ಈಗ ಎರಡು ನೋಡು, ಒಂದೇನು ಸಕ್ಸಸ್ಫುಲ್ ಆಗಿ ಮುಗಿಸಿದ್ಲಾಕಿ. ಎರಡನೇದು ಕತೆ ಭಾಗ. ಇಲ್ಲಿ ಕತೆ ಭಾಗಗಳದಾವ. ಇವನ್ನ ಅದನ್ನ ಫಸ್ಟ್ ಇಡ್ಬೇಕು. ಆಮೇಲೆ ಅದಾದ ನಂತರ ಯಾವ್ದು ಬರ್ತದ ಸೆಕೆಂಡ್ ಇಡ್ಬೇಕು. ಎರಡು
ಸಾಲಲ್ಲ, ನೀ ಬೇಕಾದ್ರೆ ಕೆಳಗ್ ಜೋಡಿಸ್, ನಡೀತದ.
ಗಿಡಗಳು.
ಏನಾಯ್ತು ಇಲ್ಲಿ?
ಏನಾಯ್ತು? ಗಿಡ ಅಂತ.
ಗಿಡ ಯಾವುದು? ಗಿಡಗಳು ಅಂದ್ರೆ ಏನಾಯ್ತು? ಇಷ್ಟ ಅಕ್ಷರ ಪದಗಳು ಮಕ್ಕಳಾದಂಗೆ ಮತ್ತೆ ನಾತಾವ ನೋಡು.
ಈಗ ಒಂದು ಅಕ್ಷರ ಹೇಳ್ತೀನಿ, ನೀನು ತೆಗೆದು ತೋರಿಸ್ಬೇಕು. ತೋರಿಸ್ತಿ? ಮ. ನ. ನ ಅಂತ.
ಜೋಗಿ, ನೇಸರ, ಸಂಧ್ಯೆ, ಭಕ್ತಿ, ಆರಯ,
ಸ್ಟಾಲ್ ನಾಲ್ಕು ರೀ, ಜ್ಞಾಪಕ ಶಕ್ತಿ ಚಟುವಟಿಕೆ ರೀ. ಈ ಚಟುವಟಿಕೆಯಲ್ಲಿ ಇಲ್ಲಿರುವಂಥ ವಸ್ತುಗಳನ್ನು ಆ ಮಕ್ಕಳು ನೋಡ್ಕೋಬೇಕ್ರಿ ಮುಂಚಿತವಾಗಿ. ಆಮೇಲೆ ವೈಟ್ ಪೇಪರ್ ಕೊಡ್ತಾರೆ. ವೈಟ್ ಪೇಪರ್ ಮೇಲೆ ತಾವು ನೋಡಿರುವಂಥ ವಸ್ತುಗಳನ್ನು ಲಿಸ್ಟ್ ಮಾಡಬೇಕು. ಯಾರು ಹೆಚ್ಚು ವಸ್ತುಗಳನ್ನು ಲಿಸ್ಟ್ ಮಾಡ್ತಾರೆ ಅವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಎನ್ನುವಂಥ ಒಂದು ಬಹುಮಾನವನ್ನು ಕೂಡ ವಿತರಣೆ ಮಾಡಲಾಗ್ತದೆ ರೀ. ಪ್ರಥಮ ಬಹುಮಾನ ಎರಡು ನೂರು ರೂಪಾಯಿ ರೀ, ದ್ವಿತೀಯ ಬಹುಮಾನ ನೂರು ರೂಪಾಯಿ, ತೃತೀಯ ಬಹುಮಾನ ಐವತ್ತು ರೂಪಾಯಿ ನೋಡ್ರಿ.
ದಟ್ಟವಾದ ಒಂದು ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಸಿಂಹ ಇತ್ತು. ಆ ಸಿಂಹ ರಾಜ. ಆ ಸಿಂಹ ರಾಜ ಆದಾಗ ಅದಕ್ಕ ಒಂಥರ ಕ್ರೂರ ಬುದ್ಧಿ ಇತ್ತು. ಆ ಕ್ರೂರ ಬುದ್ಧಿ ಒಳಗ ಅದು ಎಲ್ಲರನ್ನೂ ತಿಂತಿತ್ತು. ಆ ಬಾಯಿ ಸಿಕ್ಕವ್ರಿಗೆಲ್ಲ ತಿಂತಿತ್ತು. ಅವಾಗ ಅದಕ್ಕ ಎಲ್ಲಾ ಪ್ರಾಣಿಗಳು ಇವ ದಿನಾ ತಿಂದ್ರೆ ಹೆಂಗಪ್ಪ ಅಂತ ಅನ್ಕೊಂತಿದ್ವು. ದಿನಾ ತಿಂದ್ರೆ ಹೆಂಗಪ್ಪ ಅಂತ ಅನ್ಕೊಂಡು ಹಂಗೆ ತಿಂತಾ ಇದ್ವು. ದಿನ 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 ತಿನ್ನಾಗ ಅದು ಭಾಳ ಕಷ್ಟ ಆಗ್ತಿತ್ತು. ಉಪಾಯ ಮಾಡಿ ಹೋದಾಗ ಅದು ಸುಮ್ಮನೆ ಆಟ ಆಡ್ಕೊಂತ ತನ್ನ ಮನೆ ಬಳಿ ತುಂಬ ಆಟ ಆಡ್ಕೊಂತ ಒಂಬತ್ತು ಗಂಟೆ ಹೋಗಿ ಹತ್ತು ಗಂಟೆ ಬಂತು. ಅದು ಸಿಂಹ ಮಾತ್ರ ಹತ್ತು ಗಂಟೆ ಬಂದಾಗ, ಏ ನಾನು ಇಷ್ಟ ಲೇಟ್ ಮಾಡಿ ಬಂದೆ, ಮತ್ತೆ ನನಗೆ ಗೊತ್ತಿಲ್ಲ, ಇವತ್ತು ಇಡೀ ಕಾಡನ್ನೇ ಖಾಲಿ ಮಾಡ್ತೀನಿ ಅಂತ ಹೇಳಿ ಆ ಕ- ಎಲ್ಲ.
ಇವಾಗ ನೋಡ್ರಿ ಊಟದ ಸಮಯ, ನೀವು ಕೂಡ ಊಟ ಮಾಡಂಬರ್ರಿ. ಇಲ್ಲಿ ಊಟವನ್ನು ಕೂಡ ಮಕ್ಕಳಿಗೂ ಇಟ್ಟಿದ್ದಾರೆ, ಟೀಚರ್ಸ್ಗಳಿಗೂ ಊಟ ಇತ್ತು. ಹೀಗಾಗಿ ನಾವು ಕೂಡ ಊಟ ಮಾಡಕತ್ತೀವಿ ನೋಡ್ರಿ.
ಎಂತ ಗಣಿತ! ಆ, ಈ ಸಂತಸದಾಯಕ ಗಣಿತದಲ್ಲಿ ಪ್ರಥಮ ಸ್ಥಾನವನ್ನು ನಮ್ಮ ಸುನೀಲ್ ಅವರು ಪಡ್ಕೊಂಡಿದ್ದಾರೆ. G H P S Diggi. ಇವರು ವೇದಿಕೆಗೆ ಬಂದು ಆ ಒಂದು ಬಹುಮಾನವನ್ನು ಸ್ವೀಕಾರದ ಚಪ್ಪಾಳೆ ಮೂಲಕ ಇಂಗಳಿಗೆಯ ಸುಮಯ ಅವರಿಗೆ ವೇದಿಕೆ ಮೇಲೆ ಬರ್ಬೇಕಂತೇಳಿ ಅವರಲ್ಲಿ ಕೇಳ್ತಾರೆ. ಒಂದು ನೂರು ರೂಪಾಯಿಗಳು ಬಹುಮಾನ.
ಇದು ಕಾರ್ಯಕ್ರಮದ ಕೊನೆಯ ಘಟ್ಟ ನೋಡ್ರಿ. ಈ ಹಂತದಲ್ಲಿ ಮಕ್ಕಳಿಗೆ ಬಹುಮಾನವನ್ನು ನೀಡುವುದ್ರ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು ಕೂಡ ನೀಡಲಾಯ್ತು ನೋಡ್ರಿ.
ಈ ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಜಾಯ್ನ್ ಆಗಿರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತಷ್ಟು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.